ನಮಃ. ಶ್ರೀ ಮಾಲಾಶ್ರೀಯಾಯ ನಮಃ. ಓಂ ಶ್ರೀ ದಿವ್ಯಾಶ್ರೀಯಾಯ ನಮಃ.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ. ಓಂ ಏಕಾಂತರ ಜಯಕಾರ.
ಪೂಜಾರಿಗಳೇ, ಓ ಪೂಜಾರಿಗಳೇ, ಓ ಪೂಜಾರಿಗಳೇ,
ಹಾ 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 ತಡೀರಿ, ಯಾಕೆ ಅವಸರ ಮಾಡಾಕತ್ತೀರಿ? ನಮಗ ಕಿವಿ ಕೇಳಿಸ್ತಾವ, ನೀವು ಒದರಿದು ಕೇಳಿಸ್ತೈತ್ ನಮಗ. ನಾ ಏನ್ ಮಾಡಾಕತ್ತೀನಿ ಅನ್ನೋದು ಗೊತ್ತೈತೆ ನಿಮಗ?
ಗೊತ್ತೈತಿ ಪೂಜಾರಿ, ಗೊತ್ತೈತಿ. ಆದರೆ ನಾನು ನಿಮಗೆ ಏನು ಹೇಳಿನಿ ಅದು ನಿಮಗೆ ಗೊತ್ತೈತಿಯೋ ಇಲ್ಲೋ?
ನೋಡ್ರಿ ಸಂಗಮೇಶ, ನಮಗ ತಲಿ ಅನ್ನೋದೈತಿ, ಆ ತಲ್ಯಾಗ ಮೆದುಳು ಅನ್ನೋದೈತಿ, ಆ ಮೆದುಳ್ನಾಗ ಬುದ್ಧಿ ತುಂಬಿ ತುಳ್ಕಾಕತ್ತೈತಿ. ಅಂದಂಗ ನೆನಪಿನ ಶಕ್ತಿ ಇರ್ಲಾರ್ದೆ ಇರ್ತೈತೇನ್ರಿ? ನೀವು ಹೇಳಿದೆಲ್ಲ ನೆನಪದ ಹೇಳ್ರಿ.
ಅದೇನಂತ ಹೇಳ್ರಿ ನೋಡೋಣ.
ಅದೇ ಅಲ್ಲ ನೀವು ಹೇಳಿದ್ರಲ್ಲ ಮೊನ್ನೆ, ಅದೇ ರೀ. ನಮಗೇನು ಗೊತ್ತಿಲ್ಲ ಬಿಡ್ರಿಪ್ಪ ಅದು.
ಅದೇ ರೀ ಪೂಜಾರಿ, ನಮ್ಮಣ್ಣನ ಮದುವೆ ವಿಷಯ.
ಓ ಅದು ರೀ, ಅದು ನಮಗ್ ಗೊತ್ತಿಲ್ಲ ಏನ್ರಿ? ಇವತ್ತು ನಿಮ್ಮ ಅಣ್ಣನ ಮದ್ವೆ ಮಾಡಿಸ್ಬೇಕಂತ ವಿಶೇಷ ಪೂಜೆ ಮಾಡಾಕತ್ತೀನ್ರಿ, ಅದನ್ನ ಹೆಂಗ್ ಮರಿತೀನ್ರಿ ನಾ?
ಶುರು ಮಾಡಿದ್ರೆ ಎಲ್ಲ ನಿಮ್ಮ ಬುದ್ಧಿವಂತಿಕೆ. ನಮ್ಮ ಬಾಯಿಂದ ಹೇಳಿದ ಮೇಲೆ ನೆನಪೈತಿ ಅಂತೀರಿ. ಹೋಗ್ಲಿ ಬಿಡಿ. ಒಟ್ನಲ್ಲಿ ಇಂದು ನಮ್ಮಣ್ಣನ ಮದುವೆ ಆಗಬೇಕಂದರ ಆಗಬೇಕು. ಅದಕ್ಕೆ ತಡ ಮಾಡದೆ ವಧುವರರು ಬಂದ ತಕ್ಷಣ ಮಾಲೆ ಬದಲಾಯಿಸಿ ಅಕ್ಷತೆ ಹಾಕಿ ಬಿಡೋಣ. ನೀವು ಮಾತ್ರ ಸಂಪೂರ್ಣ ತಯಾರಿ ಒಳಗಿರಬೇಕು.
ಅನ್ನೋದೇನ್ರಿ, ನಾ ಈಗ ತಯಾರ ಅದೀನಿ. ಮದುಮಗಳು ಬಂದ ಕೂಡ್ಲೆ ತಾಳಿ ಕಟ್ಟೇ ಬಿಡ್ತೀನಿ.
ಓಯ್,
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಅಣ್ಣನ ಕೈಲೇ ತಾಳಿ ಕಟ್ಸೇ ಬಿಡ್ತೀನಿ ಅಂದ್ರಿ. ಅಂದಂಗ ಎಲ್ರಿ ಅವ್ರ ಏನ ಬರ್ಲಿಲ್ಲಲ್ಲ?
ಬರ್ತಾರಿ ಪೂಜಾರಿ, ಬರ್ತಾರ. ನಿಮಗೆ ಗೊತ್ತೈತಲ್ಲ ಈ ಮದುವೆಗೆ ಎಷ್ಟು ಅಡೆತಡೆಗಳು ಅದವಂತ. ಹತ್ತೂರಿನ ಗೌಡ ಮೇಲಾಗಿ ನಮ್ಮೂರಿನ ಪ್ರಮುಖರಾಗಿರುವ ಆ ನಾಗೇಗೌಡನ ಏಕೈಕ ಸುಪುತ್ರಿಯನ್ನು ಧೈರ್ಯದಿಂದ ಕರೆತಂದು ಇದ್ದೂರಿನ ಒಡೆಯನಾದ ಶ್ರೀ ಗೈಬಿ ಪೀರನ ಸಮ್ಮುಖದಲ್ಲಿ ಮದುವೆಯಾಗಬೇಕಾದರ ನಮ್ಮಣ್ಣನ ಧೈರ್ಯ ಎಷ್ಟಿರಬೇಕನ್ನೋದು ನೀವು ಲೆಕ್ಕ ಹಾಕಿರಿ.
ಅದರಿ ನಿಮಗೇನೋ ಧೈರ್ಯ ಐತ್ರಿ, ಆ ಆದ್ರ ಈ ಮದ್ವಿ ಮಾಡಿಸಿದಕ್ಕೆ ನನಗೆ ಎಲ್ಲಿ ಕೂತ್ ಬರ್ತೈತೋ ಅಂತ ಜೀವ ಒಳಗೊಳಗ ಚಡಪಡ್ಸಾಕತ್ತೈತ್ರಿ.
ಹೆದರಬೇಡ್ರಿ, ನೀವು ಈ ಊರಾಗಿದ್ದು ಬಾಳೆಯೇ ಮಾಡ್ಬೇಕಾಗಿಲ್ಲ. ಹತ್ತೂರಿನ ಆಚೆಯಿಂದ ನಿಮ್ಮನ್ನು ಕರೆದುಕೊಂಡು ಬಂದೀವಿ. ಈ ಊರ ಜನ ಆ ಗೌಡನ ದರ್ಪಕ್ಕೆ ಎದುರುತ್ತಾರೆ. ಇಡೀ ಊರ ಜನರ ಬೆಂಬಲ ನಮ್ಮ ಕಡೆನೇ ಐತಿ. ಆದರೆ ಈ ವಿಷಯದಾಗ ಗೌಡು ನೆದುರು ಹಾಕೊಳ್ಳಕ್ಕೆ ಯಾರೂ ತಯಾರಿಲ್ಲ. ಊರಾಗಿನ ನಾಲ್ಕು ಜನ ಹಿರಿಯರು ಬಂದು ಎಲ್ಲಾ ವಿಷಯ ಹೇಳ್ಯಾರಲ್ಲ ನಿಮಗ, ನೀವೇಕೆ ಮದ್ ನೀವೇಕೆ ಹೆದರುತ್ತೀರಿ? ಮದುವೆ ಮಾಡಿ ಮುಗಿಸಿ ನಿಮ್ಮೂರಿಗೆ ನೀವು ಹೋಗಿಬಿಡಿ. ಮುಂದೇನು ಬರ್ತೈತೆ ಅಂತ ನಾನು ನಮ್ಮ ಅಣ್ಣ ನೋಡಿಕೊಳ್ಳುತ್ತೇವೆ. ನಮ್ಮೂರಿನ ಗೈಬಿ ಪೀರನ ಆಶೀರ್ವಾದ ನಮ್ಮ ಮಸ್ತಕದ ಮೇಲಿದ್ದರೆ ಸಾಕು, ಬರುವ ಅಡೆತಡೆಗಳನ್ನು ದಿಟ್ಟತನದಿಂದ ಗುದ್ದಿ ಗೆಲ್ಲುವ ಸಾಮರ್ಥ್ಯ ನಮ್ಮಿಬ್ಬರ ತೋಳಬಲದಲ್ಲಿದೆ. ಓ ನೋಡು ಪೂಜಾರಿ, ವಧುವರರು ಬಂದೇ ಬಿಟ್ಟರು. ಯಾಕಣ್ಣ ಇಷ್ಟು ತಡ? ಏನಾದರೂ ತೊಂದರೆಯಾಯಿತೇನು ಮತ್ತೆ?
ಹೌದು ಸಂಗಮೇಶ್, ಆ ಗೌಡನಿಗೆ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಸ್ವಲ್ಪ ತಡವಾಯಿತು. ಹಾ ಸಂಗಮೇಶ್, ಆ ಗೌಡ ಮತ್ತು ಪ್ರತಾಪ ಬೆನ್ನು ಹತ್ತಿದರೆ ಈಗ ಇಲ್ಲಿಗೆ ಬಂದರೂ ಬರಬಹುದು.
ಅದಕ್ಕೆ ಯಾಕೆ ಹೆದರ್ತೀರಿ? ಅವ್ರು ಬರಾದ್ರೊಳಗ ಮದ್ವಿ ಮಾಡಿ ಮುಗಿಸೇ ಬಿಡ್ತೀನಿ ಅಂತೀನಿ.
ನೋಡಿ ಪೂಜಾರಿ ಅವರೇ, ಹೆದರ್ಲಿಕ್ಕೆ ನಾವೇನು ಹೇಡಿಗಳಲ್ಲ. ಒಂದು ವೇಳೆ ನಾನು ಹೇಡಿಯಾಗಿದ್ದರೆ ಇವಳನ್ನು ಒಂಟಿಯಾದ ಹೆಣ್ಣನ್ನು ಓಡಿಸಿಕೊಂಡು ಬರುತ್ತಿರಲಿಲ್ಲ. ಅದನ್ನು ಬಿಟ್ಟು ದಿಟ್ಟತನದಿಂದ ಗಟ್ಟಿಯಾಗಿ ಈ ಮದುವೆಗೆ ಮುನ್ನುಗ್ಗಿದ್ದೇನೆ. ಅಷ್ಟೇ ಅಲ್ಲದೇನೆ ಈ ಮದುವೆಯನ್ನು ವಿರೋಧಿಸದೆ ಬೀಗರನ್ನೇ ಧಿಕ್ಕರಿಸಿ ಬಂದಿದ್ದೇನೆ. ಪೂಜಾರಿ ಅವರೇ, ಅವರ ಕಣ್ಣೆದುರಿಗೆ ಅವಳ ಮಗಳನ್ನು ಜೋಪಾನವಾಗಿ ಕೈ ಹಿಡಿದು ಕರೆದುಕೊಂಡು ಬಂದಿದ್ದೇನೆ. ಪೂಜಾರಿ ಅವರೇ, ನೀವೇನು ಹೆದರಬೇಕಾಗಿಲ್ಲ. ಬೇಗನೆ ಈ ಮದುವೆ ಕಾರ್ಯ ಮುಗಿಸಿರಿ. ಮುಂದೆ ಬರುವ ಘಟನೆಗಳನ್ನು ಗಂಡದೆಯಾದ ನಾನು ತೀರಿಸುವ ಲಕ್ಷಣ ನನಗಿದೆ. ಬೇಗ ಕಾರ್ಯ ಮುಗಿಸಿರಿ ಪೂಜಾರಿ ಅವರೇ.
ತಡಾನೇ ಇಲ್ಲ ತಗೋರಿ, ಇಬ್ರು ಮದುಮಕ್ಳು ಹಾರ ಬದಲಾಯಿಸ್ಕೋರಿ.
ಅವರಿಗೆ
ತದೇವ ಲಗ್ನಂ ಸುದಿನಂ ತು ದೇವ, ತಾರಾಬಲಂ ಚಂದ್ರಬಲಂ ತು ದೇವ, ವಿದ್ಯಾಬಲಂ ದೈವಬಲಂ ತು ದೇವ, ಶಿವಮೂರ್ತೆ ಸಾವಧಾನ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಸ್ಮರ ಮಹಾದೇವ.
ಜಗದೀಶ, ಎಲ್ಲಿಯಾದರೂ ಸಿಕ್ಕಿ ಬಿದ್ದಿಯಲ್ಲೋ ಮಗನೇ. ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ತಗಡೆಯೂ ತಿರುಗುವ ಹಾಗಿಲ್ಲ. ಅಂತದರಲ್ಲಿ ನೀನ್ಯಾವ ಲೆಕ್ಕೋ ಮಗನೇ?
ಗೌಡ್ರೆ, ತಗಲಿ ಬರೆದ್ರೆ ಸಾಯ್ತೈತಿ, ಆದರೆ ನಮ್ಮಣ್ಣ ಬರೆದ್ರೆ ಸಾಯೋನು ತಗಣಿಯಲ್ಲ. ವೈರಕ್ಕೆ ಬಂದವರ ಮೇಲೆ ಎಗರಿಸಿ ಸಾಯಿಸೋ ಸಾಹಸ ಹೊಂದಿರುವ ಗಟ್ಟಿ ಗಂಡಸು ನಮ್ಮಣ್ಣ.
ಆಹೋ, ಭಾರಿ ಗಂಡಸರು ನೀವು. ಒಂಟಿ ಹಣ್ಣನ್ನು ಸಿಕ್ಕಿದೆ ಅಂತ ಓಡಿಸಿಕೊಂಡು ಬಂದು ಗಂಡಸರ ಲಕ್ಷಣ ತೋರ್ಸಾಕತ್ತಲ್ಲ ನಿಮ್ಮ ಅಣ್ಣ.
ಗೌಡ್ರೆ, ಬಾಯಿ ಮಾತಿನಲ್ಲಿ ಒಂದಿಷ್ಟು ಮಿತಿ ಇರಲಿ. ನಾನೇನು ನಿಮ್ಮ ಮಗಳನ್ನು ಓಡಿಸಿಕೊಂಡು ಬಂದಿಲ್ಲ ಮತ್ತು ಬಲಾತ್ಕಾರದಿಂದಲೂ ಕೂಡ ಎಳೆದುಕೊಂಡು ಬಂದಿಲ್ಲ. ಅವಳನ್ನು ನನ್ನ ಒಲಿಮೆಯಿಂದ ಕರೆದುಕೊಂಡು ಬಂದಿದ್ದೇನೆ. ನನ್ನ ಒಲಿಮೆಗೆ ಅವಳು ಸೋತಿದ್ದಾಳೆ, ಅವಳ ಒಲಿಮೆಗೆ ನಾನು ಸೋತಿದ್ದೇನೆ. ಅಂದ ಮೇಲೆ ಒಲಮಿನ ಜೋಡಿಗಳಾದ ನಾವು ಹಾರಿ ಬಹುದೂರ ಹೋಗಬಹುದಾಗಿತ್ತು. ಗೌಡ್ರೆ, ಅಂತ ಹೇಡಿ ಲಕ್ಷಣ ಧೀರನಾದ ಗಂಡಸರ ಬಳಿ ಇರುವುದಿಲ್ಲ. ನಿಮ್ಮ ಕಣ್ಣೆದುರಿಗೆ ನಿಮ್ಮ ಮಗಳನ್ನ ಕರೆತಂದು ತಾಳಿ ಕಟ್ಟಿ ಕೈ ಹಿಡಿದು ಜೋಪಾನವಾಗಿ ಕರೆತಂದಿದ್ದೇನೆ. ಗೌಡ್ರೆ, ಈಗ ಅವಳು ನಿಮ್ಮ ಮಗಳಲ್ಲ, ನನ್ನ ಹೆಂಡತಿ, ಅರ್ಥಾರ್ಥ ನನ್ನ ಪ್ರೀತಿಯ ಧರ್ಮ ಪತ್ನಿ. ಅಂದ ಮೇಲೆ ಅವಳನ್ನು ಕೇಳುವ ಹಕ್ಕು ನಿಮಗೆ ಯಾರಿಗೂ ಇಲ್ಲ. ಸುಮ್ಮನೆ ಬಂದ ದಾರಿಗೆ ಮೀಸಲವಿಲ್ಲಂತೆ ಸುಮ್ಮನೆ ಹೊರಟು ಹೋಗಿಬಿಡಿ ಇಲ್ಲಿಂದ.
ಆ ಹೋಗಿ ಬಿಡಬೇಕೆ? ಏ ಪ್ರತಾಪ್, ಏನ್ ನೋಡುತ್ತಿರುವೆಯೋ? ಒಬ್ಬ ಯಕಶ್ಚಿತ ಮಾಮೂಲಿ ಮನುಷ್ಯ ಈ ಹತ್ತೂರ ಒಡೆಯನಿಗೆ ಏ ಏನು ಮಾತಾಡ್ತಕ್ಕ ಏನ್ ಮಾತಾಡ್ತಾನಂತ ನೋಡ್ಕೊತ ಸುಮ್ಮನೆ ಅಂತೀಯಲ್ಲ. ತೆಗೆದುಕೊರೋ ಕಾಡನ ಕೈಯನ್ನು ಪಿಸ್ತೂಲ, ಸುಟ್ಟಾಗಲೇ ಈ ಮಕ್ಕಳ.
ಕಾರ್ಲೆ ಕಡ ಪಿಸ್ತೂಲ.
ತೆಗೆದುಕೋರಿಯಪ್ಪ, ಕೊಂದು ಬಿಡ್ರಿ ಕೂನುಗಳನ್ನ.
ಗೌಡ್ರ, ನಿಮ್ಮ ಅಪ್ಪಣೆ ಆಗ್ಲಿ ಅಂತ ಸುಮ್ಮನಿದ್ದೆ. ಈಗ ನೀವು ಅಪ್ಪಣೆ ಕೊಟ್ರಲ್ಲ, ಈಗ ನೋಡ್ರಿ ಪ್ರತಾಪನ ಪವರು.
ಅಪ್ಪ
ಇವರಿಬ್ಬರ ಶವಗಳು ಹದ್ದು ಕಾಗೆ ಸಿಗಬಾರ್ದು, ಹಾಗೆ ಮಾಡಿಬಿಡುತ್ತೇನೆ.
ಅಪ್ಪ, ಏನ್ ಮಾಡ್ತಾ ಇದ್ದೀಯ ನೀನು? ಈಗ ತಾನೇ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ ನನ್ನ ಕೊರಳಿಗೆ ತಾಳಿ ಕಡಿದ ನನ್ನ ಗಂಡನಿದ್ದಾನೆ. ಅವರನ್ನು ನೀನು ಅಹಂಕಾರದಿಂದ ಕೊಂದು ಹಾಕ್ಬೇಕಂತ ಆಸೆ ಪಡ್ತಾ ಇದೀಯಾ? ಕೊಂದು ಹಾಕಪ್ಪ, ಆದ್ರೆ ನಾನು ಮುಂಡೆಯಾಗಿ ಸಾಯಲ್ಲ, ಮುತ್ತೈದೆಯಾಗಿ ಸಾಯ್ತೀನಿ. ಹಾರ್ಸಪ್ಪ ಗುಂಡನು.
ಗೌರಿ, ನೀನು ನನ್ನ ಮಗಳು, ದೂರ ಸರಿದು ನಿಲ್ಲು.
ಅಪ್ಪ, ನಾನೀಗ ಮದುವೆಗೆ ಬಂದ ಮುತ್ತೈದೆಯೇನು. ನಾನೀಗ ಪಾಲಿಸ್ಬೇಕಾಗಿದ್ದು ಸತ್ಯ ಧರ್ಮ ಹೊರತಾಗಿ ಪುತ್ರವಾತ್ಸಲ್ಯವಲ್ಲ. ಅಷ್ಟು ಮೀರಿ ನನ್ನ ಕೊಂದು ಹಾಕ್ಬೇಕನ್ನೋ ಆಸೆ ಇದ್ರೆ ಮೊದಲು ನನ್ನ ಕೊಂದು ಹಾಕು. ಆದರೆ ಮೀರಿ ನೀನು ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ನಿನಗೆ ನನ್ನ ಹೆತ್ತವ್ರ ಮೇಲೆ ಆಣೆ ಇದ್ದಿದ್ದು.
ಗೌರಿ, ಏನ್ ಘಾತ್ ಮಾಡಿಬಿಟ್ಟಿ ಅಮ್ಮ. ಆಣೆ ಇಟ್ಟು ಅನಾಹುತ ಮಾಡಿಬಿಟ್ಟಿಯಲ್ಲಮ್ಮ. ಏ ಏ ಪ್ರತಾಪ್, ಬೆಟ್ಟು ಬಿಡು ಎಲೇ ಜಗದೀಶ ಸಂಗಮೇಶ, ನನ್ನ ಮಗಳು ಆಣೆ ಇಟ್ಟಳೆಂದು, ನನ್ನ ಮಗಳು ಆಣೆ ಇಟ್ಟಳೆಂದು ನಾನು ಸೋತಿದ್ದೀನಿ ಅಂತ ತಿಳ್ಕೋಬೇಡ್ರು, ಸೋತಿದ್ದೀನಿ ಅಂತ ತಿಳ್ಕೋಬೇಡ್ರಿ. ನನ್ನ ಮಗಳು ಆಣೆ ಇಟ್ಟಿದ್ದು ನಿಮ್ಮನ್ನು ಕೊಲ್ಲಬೇಡವೆಂದು, ಚಿತ್ರಹಿಂಸೆ ಕೊಡಬೇಡವೆಂದು ಹೇಳಿಲ್ಲವಲ್ಲ. ಈ ನೋಗೆ ಗೌಡನ ಮನೆಯ ಬೆಂಕಿ ನಿಮ್ಮನ್ನು ಇದ್ದು ಸತ್ತಂತೆ ಮಾಡಿಸದಿದ್ದರೆ ನಾನು ಈ ಹತ್ತೂರ ಒಡೆಯನಾಗೆ ಗೌಡನೇ ಅಲ್ಲ ಅಂತ ತಿಳಿ. ನೋಡಮ್ಮ ಗೌರಿ, ನೀನು ಎಂದು ನನ್ನ ಮನೆಯನ್ನು ಧಿಕ್ಕರಿಸಿ ಓಡಿ ಹೋದೆಯೋ, ನನ್ನ ಕರಳು ಮಾತ್ರ ನಿನ್ನನ್ನು ಮಗಳಂತೆ ಕಂಡರು ಮನಸ್ಸು ಮಾತ್ರ ಒಪ್ಪಲು ಸಾಧ್ಯವಿಲ್ಲ. ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಭಿಕಾರಿಗಳ ಮನೆ ಧಿಕ್ಕರಿಸಿ ನನ್ನ ಮನೆಗೆ ಮರಳಿ ಬರುವಂತೆ ಮಾಡಿಸದಿದ್ದರೆ ನಾನು ನಿಮ್ಮಪ್ಪ ಅಲ್ಲಂತ ತಿಳಿ. ಪ್ರತಾಪ್, ನಡೆಯ ಹೋಗೋಣ.
ಎಲೇ ಜಗದೀಶ ಸಂಗಮೇಶ, ಈ ಪ್ರತಾಪ್ ಹೂ ಅಂದ್ರೆ ಪ್ರೇಮಿ, ಹೂ ಹೂ ಅಂದ್ರೆ ಸುನಾಮಿ. ಹಾ, ಸುನಾಮಿ ಒಮ್ಮೆ ಅಬ್ಬರಿಸಿ ಬೊಬ್ಬೆರಿದ್ರೆ ಎದುರಾಳಿಗಳು ಯಾರೇ ಇರ್ಲಿ ಹೆಡಕ್ ಮುರ್ಕೊಂಡ್ ಬೀಳಾಕೆ ಬೇಕು.
ಲೇ ಮಕ್ಕಳ್ರ, ನಮ್ಮ ಅವ್ವರ ಆಣಿ ಇಟ್ರಂತ ನೀವು ಬದುಕೊಂಡ್ರಿ, ಇಲ್ಲ ಅಂದ್ರ ಕಚ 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 ಕಡ್ದು ಹಾಕ್ತಿದ್ದೆವು.
ಕಾರ್ಕೋಣ ಉಳ್ಕೊಳಕ್ ನಾವೇನು ಹೇಡಿಗಳಲ್ಲ. ತಡಿ ತೋರಿಸ್ತೀನಿ ನಿನಗೆ.
ಗೌಡ್ರ ಬರ್ತಪ್ಪ, ಇದು ಹೊಂಟ್ರಪ್ಪ.
ಹೇ ಕಾಡಪ್ಪ, ನಿನ್ನ ಗೌಡಪ್ಪ ಗೂಡು ಸೇರ್ದಪ್ಪ, ಇನ್ನು ನೀ ಯಾವ ಲೆಕ್ಕೋ?
ಹೋಮ ಹೊಟ್ಟೆ ತಿಪ್ಪಲಿಗ ಗೌಡ್ರಿದ್ದ ನಿಮ್ ಕೂಡ ದರಪ್ ಮಾಡ್ಲಕ್ ಬೇಕ್ರಪ್ಪ. ನಂದೇನದ ನಿಮ್ ಕೂಡ, ಬಿಡ್ರಪ್ಪ, ನಾ ಹೋಗ್ತೀನಿ.
ಅಬ್ಬಾ, ಅಂತೂ ನಮಗೆ ಬಂದಿರೋ ಗಂಡಾಂತರ ತಪ್ಪಿತು ಆ ಮಲ್ಲಿಕಾರ್ಜುನನಿಂದ.
ಅಷ್ಟೇ ಅಲ್ಲ ಅತ್ತಿಗೆ, ಎಷ್ಟೇ ಗಂಡಾಂತರ ಬಂದರೂ ಕರುಣೆಯಿಂದ ಕಾಪಾಡುತ್ತಾನೆ ನಾವು ನಂಬಿದ ನಮ್ಮೂರ ತಂದೆ. ಆದರೆ ನಿಮ್ಮಪ್ಪ ಹೇಳಿದ ಮಾತು ನೋಡಿದರೆ ನಾವಿನ್ನು ಬಹಳ ಹುಷಾರಾಗಿರಬೇಕು. ಇಲ್ಲದಿದ್ದರೆ ಏನಾದರೂ ಮೋಸದ ಜಾಲ ಬೀಸಿದರೆ ಆ ಜಾಲಕ್ಕೆ ನೀವು ಸೋತು ಹೋದರೆ ನಿಮ್ಮ ಜೀವನ ನೀವೇ ಹಾಳು ಮಾಡಿಕೊಂಡಂತೆ. ಅತ್ತಿಗೆ, ಅದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಬೇಡಿ. ಈ ಶುಭ ಸಂದರ್ಭದಲ್ಲಿ ಅತ್ತಿಗೆಗೆ ಮೈದುನ ಬೇಡಿಕೊಳ್ಳುವ ಬೇಡಕ್ಕೆ ನಿಮ್ಮಲ್ಲಿರಲಿ.
ಮೈದುನ ಯಾಕಪ್ಪ, ಈ ನಿಮ್ಮ ಅಣ್ಣ ತಮ್ಮಂದ್ರಲ್ಲಿ ನಿಮ್ಮಲ್ಲಿ ಆ ನಂಬಿಕೆ ಇಲ್ಲವೇ?
ನಂಬಿಕೆ ಇಲ್ಲಂತಲ್ಲ ಗೌರಿ, ಸಂಗಮೇಶನ ಮಾತು ಮೋಸಕ್ಕೆ ಯಾವುದು ಈಡಲ್ಲ ಅಂತ ಹೇಳ್ತಾ ಇದ್ದಾನೆ. ಹೌದಲ್ಲ ನೋ ಸಂಗಮೇಶ?
ಹೌದಣ್ಣ, ಎದುರಿನಿಂದ ಬರುವ ಹತ್ತಾರು ಬಾಣಗಳನ್ನು ಎದುರಿಸಿ ನಿಲ್ಲಬಹುದು. ಆದರೆ ಬೆನ್ನಿಂದಿನಿಂದ ಬರುವ ಬಾಣಕ್ಕೆ ಬಲಿಯಾಗದವರ್ಯಾರು? ಹಾಗಾಗಬಾರದು ಎನ್ನುವುದೇ ಉದ್ದೇಶ. ಇರಲಿ ನಡೆಯಣ್ಣ, ಬಂದಿದ್ದೆಲ್ಲ ಬರಲಿ, ತಂದೆಯವರ ಹಸ್ತ ನಮ್ಮ ಮೇಲಿರಲೆಂದು ಬೇಡಿಕೊಂಡು ಮನೆಗೆ ಹೋಗೋಣ.
ತಡ್ರಿ ತಡ್ರಿ ತಡ್ರಿ, ಹಂಗ ಮನೆಗೆ ಹೋದ್ರ ತಪ್ಪಾಗ್ತದ. ಅಷ್ಟಕ್ಕೂ ಇದೀಗ ಲಗ್ನ ಆಗ್ಯಾರ ಅವ್ರು, ಅವ್ರು ಬಂದ್ ಏನು ಮಾಡ್ಬೇಕು? ನೀವು ಮುಂದ ನಡೀರಿ, ಮನೆ ಶೃಂಗಾರ ಮಾಡ್ರಿ, ಆಮ್ಯಾಲ ಬಂದ್ ಈ ನವ ದಂಪತಿಗಳ ಮನ್ಯಾಗ ಕಾಲ್ ಇಡ್ತಾರ.
ಓಹೋ
ಮುಂದಿಂದ ನಮ್ ದೇವ್ರಿಗೆ ಬಿಟ್ಟಿದ್ದು ಅಂದಂಗ ನಮ್ ದಕ್ಷಿಣ ಇಟ್ಟು ಕೊಡ್ತೀರೇನ್ರಿ?
ಓಹೋ ಹೌದಲ್ಲ ಅಣ್ಣ ಅತ್ತಿಗೆ, ನಾನು ಮುಂದೆ ಮನೆಗೆ ಹೋಗಿ ಮುತ್ತೈದರನ್ನು ಕರೆಸಿ ಮನೆ ತುಂಬಿಕೊಳ್ಳೋ ಶಾಸ್ತ್ರಕ್ಕೆ ತಯಾರು ಮಾಡುತ್ತೇನೆ. ನೀವು ಮಾತ್ರ ಆನಂದವಾಗಿ ಹರುಷದಿಂದ ಹೊಳೆಯಲ್ಲಿ ತೇಲುತ್ತಾ ಹೃದಯದ ತುಂಬ ವಿಶಾಲವಾದ ನಗು ತುಂಬಿಕೊಂಡು ಮನೆಗೆ ಬನ್ನಿ. ನಾನಿನ್ನು ಬರುತ್ತೇನೆ ಅಣ್ಣ. ಬನ್ನಿ ಪೂಜಾರೇ, ಹೋಗೋಣ.
ನಡ್ರಿ ಹೋಗಮ್.
ಏನ್ರಿ ನಿಮ್ಮ ತಮ್ಮ ನಿಮ್ಮ ಕಿವಿಯಲ್ಲಿ ಏನೋ ಹೇಳ್ದಾಗಿತ್ತಲ್ಲ, ಏನು ಹೇಳ್ದ ನಿಮ್ಮ ತಮ್ಮ?
ಹಾ ಹಾ, ಅದು ಹಾಗೆ ಹೇಳಿದ್ರೆ ತಿಳಿದಿಲ್ಲ. ಹತ್ತಿರ ಬಂದು ಪ್ರೀತಿಯಿಂದ ಅಪ್ಪಿದಾಗಲೇ ಆ ಮಾತು ತಿಳಿಯುವುದಲ್ಲ.
ಛೀ ಹೋಗಿಯಪ್ಪ, ನನ್ ತುಂಬಾ ನಾಚಿಕೆ ಆಗ್ತಾ ಇದೆ.